ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನ, ಜೀವಶ್ವಾಸವನ್ನು ಊದಿದನು, ಈ ವಿಷಯದ ಕುರಿತು ನಾವು ಈ ದಿನ ಧ್ಯಾನ ಮಾಡ್ತೇವೆ. ಓದಿಕೊಳ್ಳೋಣವಾ? ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ದೇವರಿಲ್ಲದೆ ಹೋದರೆ ಮನುಷ್ಯನು ಮಣ್ಣಿಗೆ, ಧೂಳಿಗೆ ಸಮಾನರು ಎಂದು ಈ ವಾಕ್ಯ ಅರ್ಥ ಕೊಡ್ತದೆ. ಅರ್ಥ ಆಯ್ತಾ? ಆ ಒಂದು ನೆಲೆಗೆ ನಾನು ನೀನು ಬರಬೇಕು. ದೇವ್ರೇ, ಎಲ್ಲ ನೀನೇ ದೇವ್ರೇ, ಎಲ್ಲ ನೀನೇ ಅಪ್ಪ. ಅದರಿಂದ ಕೆಲವರೆಲ್ಲ ಏನು ಅಂದ್ಕೊಳ್ತಾರೆ ಅಂದರೆ, ನಾವು ಬೈಬಲ್ ಓದೋಕ್ಕೆ ಟೈಮ್ ಕೊಟ್ಟರೆ, ಪ್ರಾರ್ಥನೆ ಮಾಡೋಕ್ಕೆ ಟೈಮ್ ಕೊಟ್ಟರೆ, ನಾವು ಚರ್ಚಿಗೆ ಬಂದುಬಿಟ್ರೆ, ನಾವು ಸಭೆಗೆ ಬಂದುಬಿಟ್ರೆ, ಇನ್ನು ನಮಗೆ ಊಟ ಕೊಡೋರು ಯಾರು, ಬಟ್ಟೆ ಕೊಡೋರು ಯಾರು? ಅದರರ್ಥ ಕೆಲಸ ಮಾಡಬಾರ್ದು ಅಂತಲ್ಲ, ಕೆಲಸನೂ ನಾವು ಮಾಡಬೇಕು. ಆದರೆ ನಮ್ಮ ಜೀವಿತದಲ್ಲಿ ಪ್ರಿಯರೇ, ದೇವರು ಮೊದಲು ಅನ್ನೋದನ್ನು ನಾವು ಯಾವಾಗ ನೆನೆಸ್ಕೊಳ್ತೀವೋ, ದೇವರು, ದೇವರಾತ್ಮನು ಮಾತ್ರವಲ್ಲದೆ ಆತನ ವಾಕ್ಯವಾದ ಯೇಸು ನಮ್ಮ ಜೀವಮಾನದಲ್ಲಿ ಇಲ್ಲದೆ ಹೋದರೆ ನಾವು ಜಸ್ಟ್ ಮಣ್ಣಿಗೆ ಸಮಾನರಾಗ್ತೀವಿ. We are useless. ಆದರೆ ದೇವರು ಇದ್ದರೆ, ದೇವರ ಆತ್ಮ ನಮ್ಮಲ್ಲಿದ್ದರೆ, ದೇವರ ವಾಕ್ಯ ನಮ್ಮಲ್ಲಿದ್ದರೆ ನಾವು ಯೂಸ್ಫುಲ್ ಆಗಿರ್ತೀವಿ ಎಂಬುದಾಗಿ ನಾವು ಈ ವಾಕ್ಯದಿಂದ ನಾವು ಅರ್ಥ ಮಾಡಿಕೊಳ್ಬೇಕು. ಹಾಗಾದರೆ ಪ್ರಿಯ ದೇವರ ಮಕ್ಕಳೇ, ದೇವರು ಮನುಷ್ಯನನ್ನು ನೆಲದ ಮಣ್ಣಿನಿಂದ ರೂಪಿಸಿದ್ರು, ಆದರೆ ಅವನಲ್ಲಿ ಜೀವಶ್ವಾಸ ಊದಿದ್ರು. ಅಂದರೆ ಆತನ ಶ್ವಾಸವನ್ನೇ ದೇವರು ಅವನಿಗೆ ಕೊಟ್ಟರು. ದೇವರ ಶ್ವಾಸ ಏನು? ಅದು ದೇವರ ವಾಕ್ಯ. ಹಾಗಾದರೆ ಇಡೀ ಜೀವಿತನೇ ವಾಕ್ಯದಲ್ಲಿ ಆಧಾರವಾಗಿರಬೇಕು. ದೇವರೇ, ನನಗೇನು ಹೇಳ್ತೀಯ, ನಾನು ಏನು ಬಿಟ್ಬಿಡಬೇಕು, ಏನು ನಾನು ಮಾಡಬೇಕು ಅನ್ನೋದು ನಮ್ಮ ಜೀವಿತದಲ್ಲಿ ಪ್ರಿಯ ದೇವರ ಮಕ್ಕಳೇ ಯಾವಾಗಲೂ ಇರುವಂಥದ್ದಾಗಿರ್ಬೇಕು. ಕರ್ತನು ಆ ರೀತಿ ನಮ್ಮೆಲ್ಲರ ಜೀವಮಾನದಲ್ಲೂ ವಾಕ್ಯಕ್ಕೆ ಪ್ರಥಮ ಸ್ಥಾನ ಕೊಡುವ ಹಾಗೆ, ಆರಾಧನೆಗೆ, ಪ್ರಾರ್ಥನೆಗೆ, ದೇವರ ಕಾರ್ಯಗಳಿಗೆ, ದೇವರ ಸೇವೆಗೆ ಪ್ರಥಮ ಸ್ಥಾನ ಕೊಡುವ ಹಾಗೆ ನಮ್ಮೆಲ್ಲರಿಗೂ ಕೃಪೆ ಕೊಡಲಿ ಪ್ರಿಯರೇ. ದೇವರಿಲ್ಲದೆ ಹೋದರೆ ನೆಲದ ಮಣ್ಣಿಗೆ ಸಮಾನ ಎಂಬುದಾಗಿ ತಿಳ್ಕೊಳ್ಳುವಂಥ ಒಂದು ಕೃಪೆಯನ್ನು ಸಹ ನಮಗೆ ದೇವರು ಅನುಗ್ರಹಿಸಲಿ. ಆಗ ನಾವೆಲ್ಲರೂ ದೇವರನ್ನ ನೆನೆಸ್ಕೊಳ್ಳುವ ಹಾಗೆ, ದೇವರ ಬಳಿಗೆ ಬರುವ ಹಾಗೆ ದೇವರು ಸಹಾಯ ಮಾಡಲಿ. ಕುಟುಂಬ ಪ್ರಾರ್ಥನೆಗೆ ಟೈಮ್ ಕೊಡ್ರಿ, ಕುಟುಂಬದಲ್ಲಿ ವಾಕ್ಯ ಓದೋಕ್ಕೆ ಟೈಮ್ ಕೊಡ್ರಿ, ದೇವರನ್ನ ಆರಾಧಿಸೋದಕ್ಕೆ ಟೈಮ್ ಕೊಡ್ರಿ. ಎಲ್ಲ ದೇವರಿಗಾಗಿ ನಾವು ಟೈಮ್ ಕೊಡುವಾಗ ಪ್ರಿಯರೇ, ಬಾಕಿ ಎಲ್ಲ ಕಾರ್ಯಗಳಿಗೆ ನಾವು ಟೈಮ್ ಕೊಡೋ ಹಾಗೆ ದೇವರು ಮಾಡ್ತಾರೆ. ಟೈಮ್ ಇರೋ ಹಾಗೆ ದೇವರು ನಮಗೆ ಮಾಡ್ತಾರೆ. ಕರ್ತನು ತಾನೇ ಆ ರೀತಿ ನಮ್ಮೆಲ್ಲರನ್ನೂ ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ ಆದವರು, ಹೌದು ಸ್ವಾಮಿ, ನಮ್ಮೆಲ್ಲರ ಜೀವಿತವನ್ನು ನಾವು ನಡೆಸೋದಕ್ಕಿಂತಲೂ ಹೆಚ್ಚಾಗಿ ನೀನು ನಡೆಸುವುದಕ್ಕೆ ಶಕ್ತನು. ನೀನೆಲ್ಲೇ ಹೋದರೆ ನಮ್ಮ ಜೀವಿತ ಕೇವಲ ಮಣ್ಣು ಎಂಬುದಾಗಿ ನಾವು ನೆನೆಸ್ಕೊಳ್ಳುವ ಹಾಗೆ ನಮ್ಮೆಲ್ಲರೂ ಕೃಪೆ ಕೊಡಪ್ಪ. ತಂದೆಯಾದ ದೇವರೇ, ಆ ಹಂಬಲ್ನೆಸ್, ಆ ಒಂದು ದೀನತೆ ನಮ್ಮೆಲ್ಲರಿಗೂ ಕೊಡು ಅಪ್ಪ. ತಂದೆಯಾದ ದೇವರೇ ಸ್ವಾಮಿ, ರಾಜನೇ ಕರ್ತನೆ, ನಮ್ಮಲ್ಲಿ ನೀನು ಜೀವಶ್ವಾಸವನ್ನು ಊದಿದೀಯ, ನಾವು ನಿನ್ನ ಮಕ್ಕಳು. ತಂದೆಯಾದ ದೇವರೇ, ನಮ್ಮನ್ನು ಎಷ್ಟಾಗಿ ನೀನು ನೆನೆಸ್ಕೊಳ್ತೀಯ, ಅದಕ್ಕಾಗಿ ಸ್ತೋತ್ರ. ನಿನಗೇ ಸಮಯವನ್ನು ಕೊಡುವಾಗ ಎಲ್ಲರಿಗೂ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು. ಆಮೇನ್.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.